ಯವ್ವ ಏನಾತು ನೋಡು, ಮಗಗೆ ಮದುವೆ ಮಾಡೀನಿ, ಸೊಸಿ ಅಂತ ಸೊಸಿ ಒಂದು ರೊಟ್ಟಿ ಹಾಕಂಗಿಲ್ಲ ಬಿಡಂಗಿಲ್ಲ. ಎದಕ್ಕರ ಮಾಡ್ಬೇಕನ್ನ ಮದ್ವೆ ಒತ್ತಕ್ಕಂತೀನಿ. ನಾಳೆ ವಯಸ್ಸಾದ್ಮೇಲೆ ನೋಡ್ಕೋತ ಮಾಡಿದ್ರೆ ಇದು ಮುಗುಳಿ ತಿರ್ಕೊಂಡು ಆ ಕಡೆ ಹೊಕ್ಕತ್ತಿ, ಇದು ಮುಗುಳಿ ತಿರ್ಕೊಂಡು ಈ ಕಡೆ ಹೊಕ್ಕತ್ತಿ. ಬೆಳಗ್ಗಿಂದ ಕುಂತೀನಿ, ಒಂದು ರೊಟ್ಟಿ ಇಲ್ಲ, ಚಾ ಇಲ್ಲ, ಯಾಕೆ ಮಾಡ್ಬೇಕು ಏನು? ಅಲ್ಲ, ಈ ಬುಬ್ನ್ಯಾಗ ನನ್ನ ಗೆಳತ್ಯಾರ ಬರ್ತಾರಂದ್ರೆ ಇವು ಬಂದಿಲ್ಲ. ಆಕೆದಾಳ ಕರಿ ಬಸವ ಒಬ್ಬನ ಬಂದು ಬೆನ್ನು ಹತ್ತಿ ಬಿಟ್ಟಾಳ. ಅವೇನು ತೋಚ ನನ್ನ ಕರಿಗೆ ಅಂತ ಅದಕ್ಕೆ ಹೋಗಿ ಬಿಟ್ಟಾತ. ಈ ಕೆರೆ ಬರ್ತಾಳಂದೆ, ಈಕೂ ಇಲ್ಲ. ಥೂ, ಆಕೆ ಬಗ್ಗೆ ಬರ್ತಾಳೆ, ಇಲ್ಲದ್ದು ಚಾಡಲ್ ತುಂಬ ನನ್ನ ಕಿವ್ಯಾಗ ಇರ್ತಾಳೆ. ಅವು ಹಾಳಾದ್ದು ನನ್ನ ಕಿವ್ಯಾಗ ಕುಂದಿರ್ತಾವಂದ್ರೆ ಬ್ಯಾರೆ ಯಾರ ಮುಂದೆ ಬಡ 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 ಒದರಿ ಬಿಡ್ತೀನಿ. ಎಲ್ಲಾರು ಬಂದ್ ಕೇಸ್ ನನಗೆ ಬರ್ತಾರೆ, ಅಯ್ಯೋ ಆಕೆ ಹಂಗೆ ಹೇಳು, ಈಕೆ ಹಿಂಗೆ ಹೇಳು. ಯವ್ವ ಏನು ಹೆಂಗಸರ್ದು ದಗದ ಅದು ಇದು ಬರ್ತಾಳ, ಯಾಡಕ್ಕೆ ಹೋದಾಗ ಅಂತಾಳೆ, ಯವ್ವ ನಿನಗೆ ಗೊತ್ತಿಲ್ಲ ಆಕೆ ಓಡಾದ್ಲು, ಈಕೆ ಅವನು ಕಟ್ಕೊಂಡ್ಲು. ಛೇ, ಏನು ಹೆಂಗಸೂರನ ಯವ್ವ ಯವ್ವ ನಾಚಿಗೆ ಬರ್ತತ್ ನನಗಂತೂ. ಹ್ಞೂ ಬಂದಲ್ಲ ಈಕೆ, ಬಾರ ಗೆಳತಿ ನೋಡಿ ಎಷ್ಟು ನಾಟಕ ಮಾಡ್ತಾಳೆ.
ಯವ್ವ ಏನು ಮಾಡತ್ತ ಯವ್ವ ಮಂಜವ್ವ?
ಏನಿಲ್ಲ ಬಾರ ಯವ್ವ.
ಏನು ಹಾಕಿರಲ್ಲಿತ್ತು ಕಾಲಾಗ?
ಏನವ್ವ ನಮ್ಮ ಹಾಳ ಸೊಸಿ ಐತಲ್ಲ ಯವ್ವ, ಏನಾರ ಹಾಕಂದ್ರೆ ಏನಾರ ಹಾಕ್ತದ, ರಂಗೋಲಿ ಹಾಕಂತಂದ್ರೆ ಎತ್ ಬಕ್ಕತ್ ಹಾಕೈತಿ.
ಹಾಂ, ಅಯ್ಯವ್ವ
ಏನು ಮಾಡ್ತಿ,
ಅಯ್ಯೋ, ಇನ್ನೂ ಏನು ಕಲ್ಸಿಲ್ಲ ನಿನ್ನ ಮಗಳಿಗೆ ನೀನು?
ಏನು ಕಲಿಸ್ತೀಯವ್ವ? ಹೆಂಡತಿ ಬಾದಾಡ್ಕೊಂಡು ಅಡ್ಡಾಡ್ತೈತಿ ಬಾಬಾನಂತದ.
ಅಯ್ಯೋ
ಹ್ಞೂ ಹೋಲಿ, ನಿನ್ನ ಸಸಿ ಏನು ಆರಾಮ ಅದಾಳ? ನಂಗೆ ಮಗ ಹೆಂಗದಾನ?
ಅಯ್ಯೋ, ಸಸಿ ಒಂದು ಬಿಟ್ಟು ಹೋಗ್ಯಾಳವ ಮಗ.
ಹೋತಾ ಅದ್ರ ಮಕ್ಕಳು ಮಿಳ್ಳಿ ಅದೇ. ಅಯ್ಯೋ ಇವತ್ತರ ಈಗಿನ ಅಂತ ಸಸಿ ಮೊದಲು ನಮ್ಮ ಅತ್ತಿದ್ಲು, ಏನ್ರ ಬರೀ ತಲೆ ಮ್ಯಾಗೆ ಸರಿಗೆ ಹಿಂಗೆ ಜಾರಿ ಬಿದ್ರೆ ಕಾಲು ಮರ್ಲಿ ಬಿಡ್ತಿದ್ಲು.
ಏ ಹಾಂ,
ಈಗಿನ ಅದಾವು.
ಈಗ ನೋಡ್ದ ನಮಗ ತಿರುಗಿ ಮಾತಾಡ್ತಾವ ಈಗ.
ಏನು ಮಾಡ್ತಿ ಬಾ ಯವ್ವ, ರಗಡ ಆಗೈತೆ ನನಗಂತೂ.
ಏನು ನಮ್ಮ ಬಾಳೆ ರಗಡಾಗೈತಿ.
ಬಂದ್ ನೋಡಿಕೆ ಬಾಕೀಗ ಅವ್ವ.
ಅಯ್ಯೋ,
ಏನು ಮಾಡಕತ್ತೀರಿ ಮಂಜವಕ್ಕ ಕಳ್ಳವಕ್ಕ?
ಏನಿಲ್ಲ ಬಾರ ತಂಗಿ,
ಏನು ಕುಂತಿ ನೋಡಿ ಹಂಗ ಕಷ್ಟ ಸುಖ ಮಾತಾಡು.
ಕುಂದ್ರ ಯವ್ವ, ಹಿಂಗ್ಯಾಕೆ ಮಾಡ್ತಿ?
ಅಯ್ಯೋ ಮಂಜವಕ್ಕ,
ಯಾಕೆ ಯವ್ವ ಮರಿನ ಬಡಿಯಾಗೈತಲ್ಲ, ಏನಾಗೈತೆ ನಿನಗೆ?
ಏನು ಮಾಡ್ತಿ ಬಿಡಿಯವ್ವ, ಆರಾಮ ಇಲ್ದಂಗೆ ಆಗೈತಿ.
ಯಾಕೆ
ಏನ ನಿನ್ನ ಯಾಕ ಜಗಳ ಮಾಡತ್ತಿದ್ರಿ ಮನ್ಯಾಗ?
ಹಂಗೆ ಇರೋದು ಯಾವ ಕುಡ್ರಕು ಭಾಳ ಏನು ಕುಡ್ ಕುಡ್ದು ಬರ್ತೈತಿ, ಹೆಂಗೆ ಹೆಂಗಾರ ಮಾತಾಡ್ತೈತಿ.
ಮತ್ತು ಮದುವೆದಾಗ ಅಂತಿದ್ದಿಲ್ಲ ಯವ್ವ, ನನ್ನ ಗಂಡ ಬಂಗಾರ ಅಂತ ಅಂತಿದ್ದಿಲ್ಲ, ಈಗೇನಾಗೈತಿ? ಎಲ್ಲಿ ತೆತ್ತಾಳಾಗೈತೆ ನಿನಗೀಗ?
ಹೊಸದ್ರಾಗ ಯವ್ವ ಯಾರಿಗೆ ನಿನಗೆ ಅನ್ಸಿಲ್ಲನ?
ನನಗೇನು ಅನ್ಸಿಲ್ಲವ್ವ, ಆ ಭಾವನ್ ಸಲ ರಗಡ ಆಗೈತೆ ನನಗೆ, ಸಾಕಾಗೈತಿವ.
ಹೊಸ ಇದ್ದಾಗ ಚಲೋ ಅನಿಸಿತ್ತು, ಈಗ ಈಗ ಬ್ಯಾಡ ಅನ್ಸೈತಿ.
ಹ್ಞೂ ಹೌದೇವ್ವ, ಈಕಿ ನೋಡ ಹೆಂಗೆ ತಿಳ್ಕೊತ ಹೂವ ನಿನ್ನ ಮಾ. ಅಯ್ಯ ಈಕಿ ಬಂದಲ್ಲ,
ಈಕಿ ಬಂದಾಳ ಮಲ್ಲವ್ವ.
ಏನು ಬಿಡವ ಬಂದಾಳ ಆಕಿ ಬಾ ಅಂದ್ರ ಕಮಲವ್ವ.
ನಿನ್ನೆ ಗಂಡ ಏನು ಮಲ್ಲವ್ವ, ನಿನ್ನೆ ಗಂಡನ ಪಾಪ ಬಡದಂತ್ಲ.
ಅಯ್ಯೋ ಕಪಾಳ ಮ್ಯಾಗ ಬಾರ ಮೂಡಂಗ್ ಬರ್ದಾತ ಬಾಡ್ಯ. ಹ್ಞೂ
ನೋಡಿಲ್ಲ ಪಾಪ ಬಾರಿ ಮೂಡೆ ನೋಡಿ, ಜಂಡು ಬಾಮ್ ಹಚ್ಚು ನಿನಗ ತಂದಿನಿ.
ಹ್ಞೂ
ಇರ್ಲಿ ಬಿಡವ್ವ, ಏನು ಜಂಡು ಬಾಮ್ ಹಚ್ಚೋದು?
ನೋಡು
ಬಿಡು, ಆಕೆಗೆ ಆಗ್ಬೇಕ.
ಹ್ಞೂ
ಈಕಿ ಭಾಳ ನಿಗರಾಡ್ತಾಳ ಅವಂಗ.
ಹೌದು.
ಇಲ್ಲವ್ವ, ಈಕಿ ಹಂಗ ಮಾಡ್ರಿ, ಇದು ಗಂಡ ನಿಗರ ಬಾರ್ದ ಅವು ಸೆಕೆಂಡ್ ಮೀಟರ್ದಾಗ ನಿಗರಾಡ್ತಾಳ.
ಅಯ್ಯ ಹೋಲಿ ಬಿಡಿ, ಜಗಳ ಆಡ್ತೀರಿ ಇದಕ್ಕೆ.
ಜಗಳಲ್ಲ ಜಗಳಲ್ಲ ಚಿಗವ್ವ, ಗೊತ್ತಾಗೋಲ್ಲ ಈಕಿಗೆ.
ಏನೋ ಖುಷಿ ಮಾತು ಒಂದೆರಡು ಮಾತಾಡ್ರಿ ಅಷ್ಟೇ. ಎದಕ್ ಬಂದಿದಾವ?
ಅಯ್ಯ ಬಿಡು, ಆಕೆ ಏನಾದ್ಲಂತೆ ಬಾಯ್ ಮಾಡಾಕತ್ತಿ ಬಿಡು, ನಿನ್ನ ಹುಳಕ್ನ ಯಾಕೆ ಹೇಳಾಕತ್ತಾಳ?
ಮಲ್ಲವ್ವ, ಹೋಗ್ಲಿ ಬಿಡ. ಹೋಲಿ ಬಿಡು. ಬೆಳಗ್ಗೆ ಎದ್ದು ಕೂಡಲೇ ಇಬ್ಬರಿಗಿಬ್ಬರು ಮುಖ ನೋಡೋರು, ಮತ್ತೆ ಜಗಳ ಎದಕ್ ಮಾಡ್ತೀರಿ ಸುಮ್ಕ?
ಹ್ಞೂ ಅವ್ವ, ಈಕಿ ಬೆಳಗ್ಗೆ ಚರಗಿ ತೊಗೊಂಡು ಹೋಗ್ಬೇಕಾದ್ರ ಅವನ್ಗೆ ಹೇಳಿ ಹೋಗ್ಕಾಳಂತೆ, ರೀ ನಾನು ಚರಗಿ ತೊಗೊಂಡು ಹೋಗ್ಬರ್ತಂತೆ. ಆಮೇಲೆ ಕವಲ ಮಾಡಕ್ಕೆ ಬರ್ತಾನ ಆಕಿಗೆ ಬೊಬ್ಬನಿ.
ಅದನ್ನ ಹೇಳು ಅಂತ ಮಾತನ ಅದ
ಹ್ಞೂ ನೋಡ್ಲ
ಯವ್ವ, ನನ್ನ ಗಂಡ
ಏ ಈಕಿಗೆ ಯಾರು ಜೋಡ್ ಬೇಕಾಗಿತ್ತು ಅಂತ ಅನ್ಸುತ್ತೆ, ಅದ್ರ ಸಂಬಂಧ ಹೇಳಕ್ಕಿರ್ತಾಳ ಆಕಿ.
ನೋಡು,
ಹೇಳಕ್ ಬರಂಗಿಲ್ಲ. ಯಾರ್ದು ಹೆಂಗೈತಿ ಏನೋ ನಮಗೇನು ಬರುತ್ತೆ.
ಹಾಂ,
ಯಾರಿಗೆ ಗೊತ್ತು ಈಕಿ ಒಳಗಿನ ಹುಳಕ್ಕೆ ಯಾರಿಗೆ ಗೊತ್ತೇವ
ಹ್ಞೂ
ಅದಕ್ಕೆ ಅದಕ್ಕಂದಲ್ಲಿ ಹಣ್ಣಿಗೆ ಜಜ್ಜ ನಾವು.
ಮೊದ್ಲ. ಹಾಂ
ನನ್ನ ಗಂಡ ನನ್ನ ಮ್ಯಾಗ ಜೀವ ಐತಿ. ನೀವು ಅದನ್ನ ಇದನ್ನ ಹೇಳಿ ಗಂಡ ಹೆಂಡತಿ ಜಗಳ ಹಚ್ಬ್ಯಾಡ್ರಿ.
ಹೌದು, ಜೀವ ಇರಕ್ಕಿಲ್ಲ ಈರಿಗೆ ಆಗಿರ್ಬೇಕು ನೋಡು, ಯಾಕಂದ್ರೆ ನೀ ಮಾಡೋ ಆಟಕ್ಕೆ ಹಂಗೆ ಆಗಿರ್ಬೇಕಲ್ಲ ನೀನು.
ನಿಮ್ಮ ನಿಮ್ಮಂತ ನಿಮ್ಮಂಥ ಹೆಂಗಸರು ಸವಾಸ ಮಾಡಿ ನನ್ನ ಗಂಡ ಈಗೀಗ ಬಡ್ಯಾಕತ್ತೈತಿ.
ಈಕಿ ನೋಡ ಬೊಬ್ಬನಿ ನಮ್ಮ ಮ್ಯಾಗ ಬರಕತ್ತಾಳ ಈಕಿನ ಯಾಕ?
ಹ್ಞೂ, ನೀವಲ್ಲ, ನಿಮ್ಮಂಥ ಹೆಂಗಸರು ಅನ್ಯಾನ.
ಹ್ಞೂ ನಮ್ಮಂತ ಯಾಕೆ ಸರಿ ಯಾಕ ಬುಬ್ನಿ?
ನೀವ್ಯಾಕೆ ನೀ ಯಾಕೆ ಚಿಗವ ಕೊಂಬಳಕಾಯಿ ಕಲ್ಲ ಅಂದ್ರೆ ನಿಂದ ಮುಟ್ಕೊಂಡು ನೋಡ್ತಿ?
ಹ್ಞೂ ಎಲ್ಲ ನಿನಗೇನು ಬಾ ತುಂಬೆ ಬಂದತ್ತ ಈಗ ಜೊಟ್ಲಾಡ್ ಜಡಿ ಅಂದೇವ್ ನೀನು ಎಲ್ಲದ್ದು ತೆಗ್ದಾಳ ಹೆಂಗೆ ನೋಡು ಗತ್ತು ನಮ್ಮಂತ ಹೆಂಗೆ ಸುರಂತು ಅವು.
ಹ್ಞೂ, ಏನು ತುಂಬಿ ಬರ್ತೈತಿ? ಮತ್ತಿರ್ಲಿ, ಪಾಪ ಪಾಪ ಅನ್ನಂಗೆ ಬರೀ ಭಾಳ ಮಾತಾಡ್ತಿ. ಹ್ಞೂ, ಆ ಅಂತಕಿ ಬೇಕು ನಿನಗೂ. ಏನೋ ಯಾವ ಸ್ವಲ್ಪ ಏನೋ ಗಂಡ ಬಡ್ದಾನಂತೊಂದು ಎರಡು ಮಾತು ಮಾತಾಡಕ್ಕೆ ಬಂದ್ರೆ ಎಷ್ಟು ಮಾತಾಡ್ತಿ ಅದು.
ಹ್ಞೂ ಯಾಕ ಆಕೇನು ಮಾತಾಡಿರಂತ ನಿನ್ನ ಮನ್ಸಿಗೆ ನಾಟತಿ ಈಗ? ಹ್ಞೂ ಮಾತಾಡ್ತಾಳಂತ ಈಕಿ ಮಾತಾಡ್ತಾಳ ಬುಬ್ನಿ ಅಂತ ಆಕಿ.
ಹ್ಞೂ, ನೀನು ನೀನು ನಿನ್ನ ಗಂಡಿಗೆ ಹೇಳಿ ಹೋಗಂಗಿಲ್ಲ.
ಅಯ್ಯ ಹೋಲಿ ಬಿಡಿ, ಇದು ಸುಮ್ಕೆ ಜಗಳ ಮಾಡ್ತೀರಿ ನೀವು.
ಏ ಏನು ಹೇಳ ಶಾಂತವಕ್ಕ ಈಕಿಗೆ ನೋಡಿ ಹೆಂಗೆ ಮಾತಾಡ್ತಾಳ ಈಕಿ.
ಅಯ್ಯ ಹೋಲಿ ಬಿಡಿ ಹಂಗಲ್ಲ.
ಹಂಗಲ್ಲ ಶಾಂತ ಚಿಗವ್ವ, ನೀನು ನಿನ್ನ ಗಂಡಿಗೆ ಹೇಳಾರ್ದ ಮಾಡ್ತೀನಿ ಎಲ್ಲ.
ಹ್ಞೂ
ಅಯ್ಯ ಇವ್ರೇನ್ ಜಗಳ ಮಾಡ್ಯಾರತ್ತಾರ
ಹ್ಞೂ,
ಇಲ್ಲ ನಿನ್ನ ಗಂಡಗೆಲ್ಲ ಹೇಳೇ ಮಾಡ್ತೀಯ ನೀನು?
ಹೌದವ್ವ, ನನ್ನ ಗಂಡಿಗೆ ಹೇಳೇ ಮಾಡಕ್ಕೆ ನಾನು ನನ್ನ ಗಂಡ ಮಗ ಆ ಕರಿ ಬಸ್ಸ
ಹ್ಞೂ ಮತ್ತು ಅವ್ನು ಕರಿ ಬಸ್ ಜೋಡಿ ಹೋಗಿದ್ದೆ ಅವಾಗ ಏನು ಹೇಳೇ ಹೋಗಿದ್ದೆ ನೀನು? ಹ್ಞೂ
ಅಯ್ಯ ಇರ್ಲಿ ಬಿಡುವ, ನಾವಕ್ಕಿ ನೋಡಿ ನನ್ನ ಕಣ್ಣು ಕರಿಯಾಗ ಬರ್ತೈತಿ ಈಗ.
ಅವನು ಅವನು ಹುಡ್ದಾರ ಹರಿಲಿ.
ಏಯ್ ಸುಮ್ಮನೆ ಯವ್ವ, ನೀನು ಹಂಗೆ ಮಾಡ್ತಿಲ್ಲ
ಎಲ್ಲಿ ಹೋಗಿ ಹಾಗೆ ಕರ್ರಿ ಭಾಷೆ ನೋಡಿ ಮೊನ್ನೆ ಪೈಖಾನೆ ಕುಂತಿರ್ಲಕ್ಕಿ.
ನೋಡ, ನಿನಗೂ ಗೊತ್ತೈತಿಲ್ಲ ಹಂಗಲ್ಲ ಈಕಿದೆಲ್ಲ ಹುಳಕ್ಕೆಲ್ಲ ಗೊತ್ತದ ಜ್ಞಾನವ ತಪ್ಪೇನು
ತಗೋ ನನ್ನ ಗಂಡ ನಿಮ್ಮ ಜೋಡಿ ಕುಂತ್ರ ಬರೀ ಇದನ್ನ ಹಚ್ಕೊಂಡು ಕುಂದಿರ್ತೀರಿ. ನನ್ನ ಗಂಡ ಊಟಕ್ಕೆ ಬರುವ ಹೊತ್ತಾತ್, ನಾ ಹೊಕ್ಕಿನಿ.
ನೋಡು.
ನನ್ನ ಗಂಡ ಮೊದ್ಲೇ ಹೇಳ್ತದ, ಮನ್ಯಾಗ ಇರ್ರಿ ಇಂಥ ಅವ್ರ ಜೋಡಿ ಕೂಡಬೇಡ ಅಂತಂದು.
ಅಯ್ಯ ಹೊಂಟ್ಲು ನೋಡಿ,
ಹ್ಞೂ
ಹೊಂಟ್ಲು ನೋಡು,
ಮನೆ ಬಿಟ್ಟು ಬರ್ದು ಇವ್ರ ಜೋಡಿ ಏನಾರ ಹಂಚ್ಕೊಳ್ದು ಹೊರತ ನನ್ನ ಗಂಡಂದು.
ತೆಗ್ದಾಳೆ ಅಂತ ಗೊತ್ತು
ಹೆಂಗೆ ಹೊಂಟ್ಲು ನೋಡಕಿ. ಆಕಿ ಎಲ್ಲ ಬೆಳಗ್ಗೆ ಗೊತ್ತಾಕೈತೆ ಅಂತೇಳಿ ಹಗರ್ಕ ಜಾಗ ಬಿಟ್ಲಕ್ಕಿ.
ಆಕಿಗೆ ಗೊತ್ತೈತಿ, ನಮ್ಮ ಮೂರು ಮಂದಿಯಾಗ ಸಿಕ್ರ ಹುಳಕ್ಕೆ ಹೊರಗೆ ಬರ್ತಂತೆ ಎದ್ದು ಹಾತ್ಲಾಕಿ.
ಹ್ಞೂ ಹಾಂ, ಅದಕ್ಕೆ ಮತ್ತೆ ನಮ್ಮ ಮ್ಯಾಗ ಹಾಕೋಕಾಳ ನೋಡಕ್ಕಿ.
ಹ್ಞೂ ಹ್ಞೂ ಪಾಪ ಬಾಯಿ ಸತ್ತದ ಗಂಡ ಐತಿ, ಅದ್ರ ಮ್ಯಾಗ ಬಾಯಿ ಬಡ್ಕೋತಾಳ ಆಕಿ, ನಿಮಗೆ ಗೊತ್ತಿಲ್ಲ.
ಅದಕ್ಕಂದಲೇ ಅದಕ್ಕಂದಲೇ ಎಲ್ಲಿದ್ರು ಒಂದು ತಾಸು ಮಾಡಿ ಕುಂದ್ರಂಗಿಲ್ಲ ಆಕಿ.
ಹ್ಞೂ
ಆಕಿ ಗಂಡ ಅಕ್ಕ ಹಿಡ್ದ ಹಿಡ್ದ ಬಾರಸ್ತಾನ ಆಕಿನ.
ಅದಂತು ಅಲ್ಲ.
ಅದಕ್ಕೆ
ಆಕಿಗೆ ಎಲ್ಲ ಗೊತ್ತಾಗೈತೆ ಆಕಿ ಗಂಡಗೆ, ಅದಕ್ಕೆ ಬಡಿತಾನವ.
ಹ್ಞೂ ಅವ್ನು ಭಾಳ ಕರಿನೇ ಐತಿ, ಯಾಕೆ ಕೇಳು,
ಹೌದು
ಹ್ಞೂ
ಈಗ ಈ ರೀತಿ ಮಾಡಿದ್ರೆ ಮತ್ತೆ ಯಾವ ಗಂಡು ಮಕ್ಳು ಸುಮ್ಮನೆ ಇರ್ತಾವ ಪಾಪ.
ಹ್ಞೂ ಮತ್ತು ಹೋಗಿ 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 ಅಲ್ಲಿ ಪೈಖಾನೆ ಮತ್ತೆ ಕೂತಾಳ ಆಕಿ ಗಂಡ ನೋಡ್ಯಾನ, ಅದಕ್ಕಂದಲೇ ಬಡ್ರ ನಾವು.
ಯವ್ವ ಹೋಲ್ ಬಿಡವ್ವ,
ಹ್ಞೂ ಮತ್ತೆ
ಹಂಗಲ್ಲ ಯವ್ವ ಹೋಲಿ ಬಿಡು. ಮತ್ತು ಅವ್ರ ಮಾತು ನಮ್ಮ ಬಾಯಿ ಅದಕ್ಕೆ ಕೆಟ್ಟಕ್ಕೆ ಸೋಳು ನಾವು.
ನಮಗೆ ಯಾಕೆ ಬೇಕು ಬಿಡ್ಬೇಡ,
ನಮ್ಗೆ ಯಾಕೆ
ಹ್ಞೂ ಹೋಲಿ ಬಿಡು, ಅಲ್ಲಾಗ ಹೋಲಿ, ಏನಾರ ಮಾಡ್ಕೊಂತ ಹೋಲಿ ಕಡೆ.
ಹೋಲತ್ತಾಗ ಹಾಳಾಗೋದು ಹೋಲತ್ತಾಗ. ಹ್ಞೂ ನಮಗೆ ಯಾಕೆ ಬೇಕು?
ಅಯ್ಯ ಸಿರಿ ಯಾವಾಗ ತೊಗೊಂಡಿ ಬೇದ ಹೊಸದೈತೆ.
ಮೊನ್ನೆ ಗೊರ್ಸಿ ಜಾತ್ರೆಗೆ ಅವಾಗ ತೊಗೊಂದಿನ ಹನ್ನೆರಡು ನೂರು ರೂಪಾಯಿ ಕೊಟ್ಟೇನೆ.
ಹ್ಞೂ ಹೌದಾ?
ಸುಳ್ಳು ಹೇಳಬೇಡ ಯವ್ವ, ಆ ಕಬ್ಬಿನ ಗಾಡಿ ಮಾಲಕ್ ನಡ್ಕೊಂಡು ತೊಗೊಂಡು ಅದನ್ನು ಹೇಳ್ಬೋದೈತೆ ನನಗೂ.
ನಿನಗೇನು ಗೊತ್ತೈತಿ?
ಹ್ಞೂ ಹೌದು ಹೌದು, ನಿನ್ನಂಗೆ ಮಾಡಿಲ್ಲ ನಾ ಏನು.
ನಿನ್ನಂಗ ಮಾಡಿ ಅಣ್ಣ ಅಲ್ಲಿ ಹೋಗಿ ಸಂಧ್ಯಾ ಕುಂತ ಮಾತಾಡ್ಕೊತ ಕುಂದ್ರಾಕ.
ಹ್ಞೂ ಆ ಕಬ್ಬಿನ ಗಾಡಿ ಅವ್ನು ಮಾಡ್ಲಾಕ ಹೋಗಿ ನೋಡು, ಹಿಂಗೈತೆ ನೋಡು,
ಕುಂದ್ರಿ ಕುಂದ್ರಿ ನೀವು ಮಾತಾಡ್ಕೋತ.
ಅವ್ವ ಈಕೇನು ಹೆಂಗದ ನೋಡಿ.
ಕರೆ ಕರೆ ಮಾತಾಡ್ರೆ ಹಿಂಗೈತೆ ನೋಡು, ಹುಳಕ್ಕೆ ಹೊರಗೆ ಬರ್ತಾನೆ ಹೊಕ್ಕಾರ ಒಬ್ಬೊಬ್ರೆ.
ಹೌದು ನಿಂದ್ರ
ಹ್ಞೂ ನಿನಗೇನು ಗೊತ್ತೈತಿ?
ಹ್ಞೂ
ಏನ್ರ ಹೆಣ್ಮಕ್ಳು ಹೊರಗೆ ಬರ್ತಾವಂತಾರೆ ಎದ್ದು ಹೊಕ್ಕಾರ ಬೊಬ್ಬನ್ಯಾಗ ಊರು ಬೊಬ್ಬನ್ಯಾಗ.
ಹೌದು.
ಹ್ಞೂ.
ಯವ್ವ, ಈಕಿ ಇಲ್ಲೇ ಕುಂತ್ರ ನಂದು ತೆಗಿತಾವ, ನಾನು ಹಾಗಾದ್ರೆ ಜಾಗ ಬಿಡ್ತೀನಿ. ಅಯ್ಯ, ಮನ್ಯಾಗ ಕೆಲಸ ಐತಿ, ಸ್ವಲ್ಪ ಬರ್ತೀನಿ ಇರವ್ವ.
ಯಾಕ? ಹೋಗ್ಯಾವ, ಹೋಗಿ ಹೋಗಿ, ಭಾಳ ದೊಡ್ಡದು ಇದನ್ನು ಮಾಡಾಕತ್ತೀರಿ, ಹೋಗು. ಈಕಿದೆ ಏನೋ ಇರ್ಬೇಕು ಅಕ್ಕ, ಎದ್ದು ಹೊದ್ಲಿಕ್ಕಿ. ಹ್ಞೂ, ಬರ್ತಾವ ಎದ್ದು ಹೊಕ್ಕವು, ಬರ್ತಾವ ಎದ್ದು ಹೊಕ್ಕವು, ಹೊಲಕ್ಕೆ ಹೊರಗೆ ಬತ್ಕೊಳ್ಳೆ ಎದ್ದು ಹೊಕ್ಕವು. ಏನನ ಹೆಂಗಸೂರಿವು. ನಾನು ಅಟ್ ಎಲ್ಲರೂ ಹೋಗ್ಬೇಕಾಗಿತ್ತು. ಹೊತ್ತಾತೇವ, ಚಾರ್ ಮಾಡ್ಕೊಂಡು ಕುಡಿತೀನಿ. ಇದೆ ಅಂತ ಹಾಳು ಬಿಸೋಸಿನ ಏನ. ಅವ್ವ, ಬೆಳಗ್ಗಿಂದ ಒಂದೇ ಕಡೆ ಕುಂತೀನಿ ಅವ್ವ.